ಸೆಕ್ಸ್ ಸ್ಕೆಡ್ಯೂಲಿಂಗ್ನ ಲಾಭಗಳು. ಇತ್ತೀಚಿನ ದಿನಗಳಲ್ಲಿ ಹಲವಾರು ಜೋಡಿಗಳು ಈ ಸೆಕ್ಸ್ ಸ್ಕೆಡ್ಯೂಲಿಂಗ್ ವಿಧಾನವನ್ನ ಅನುಸರಿಸ್ತಾ ಇವೆ. ಇನ್ ಕೆಲವರು ಈ ವಿಧಾನದ ಅಗತ್ಯ ಏನು ಮತ್ತೆ ಇದರಿಂದ ಏನ್ ಪ್ರಯೋಜನ ಅಂತಾನೂ ಪ್ರಶ್ನೆ ಮಾಡ್ತಾರೆ. ಹಾಗೆ ನೋಡಿದ್ರೆ ಸೆಕ್ಸ್ ಸ್ಕೆಡ್ಯೂಲ್ನಿಂದ ಹಲವಾರು ಪ್ರಯೋಜನಗಳಿವೆ. ಇಂದಿನ ಬ್ಯುಸಿ ಜೀವನದಲ್ಲಿ ಪ್ರತಿಯೊಂದಕ್ಕೂ ಕೂಡ ಸಮಯವನ್ನ ರಿಸರ್ವ್ ಮಾಡಿಡ್ಬೇಕಾಗತ್ತೆ. ಇಲ್ಲದೇ ಇದ್ರೆ ಪತಿ ಪತ್ನಿಯರಿಬ್ಬರಿಗೂ ಕೂಡ ತಮ್ಮ ಉದ್ಯೋಗ ಮತ್ತು ವೈಯಕ್ತಿಕ ಜೀವನವನ್ನ ಸಮತೋಲಿತವಾಗಿ ನಿರ್ವಹಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ವಾರ ಎಲ್ಲ ಬ್ಯುಸಿ ಬ್ಯುಸಿಯಾಗಿದ್ರೆ ಸೆಕ್ಸ್ ಮಾಡೋದಾದ್ರೂ ಯಾವಾಗ ಅಂತ ನೀವು ಕೇಳಬಹುದು. ವರ್ಕಿಂಗ್ ಕಪಲ್ಗಳಿಗೆ ಸಾಮಾನ್ಯವಾಗಿ ಕಾಡೋ ಸಮಸ್ಯೆ ಅಂದ್ರೆ ಅದು ಟೈಮ್ ಅಡ್ಜಸ್ಟ್ಮೆಂಟ್. ದಿನಂಪ್ರತಿ ಕೆಲ್ಸಕ್ಕೆ ಹೋಗೋದು, ನಂತರ ಉಳಿದ ಸಮಯದಲ್ಲಿ ಮನೆ, ಮಕ್ಕಳು ಮತ್ತು ಇತರ ಕೆಲಸಗಳಿಗೆ ಹೊಂದಾಣಿಕೆ ಮಾಡ್ಕೊಳ್ಳೋದ್ರ ಮಧ್ಯೆ ಪತಿ ಪತ್ನಿಯರಿಗೆ ವಿಶ್ರಾಂತಿಗೆ ಸಮಯನೇ ಇಲ್ಲ ಅನ್ನೋ ಪರಿಸ್ಥಿತಿ ಇದೆ. ವಾರದ ದಿನಗಳನ್ನ ಬಿಟ್ರೆ ವಾರಾಂತ್ಯದಲ್ಲಾದ್ರೂ ಒಟ್ಟಿಗಿರೋಣ ಅಂದ್ರೆ ಅದಕ್ಕೂ ಒಂದಷ್ಟು ಜವಾಬ್ದಾರಿಗಳು ಹೊರೆಯಾಗೋಗಿದೆ. ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋಗೋದು, ಶಾಪಿಂಗ್ ಮಾಡೋದು ಇತ್ಯಾದಿಗಳಲ್ಲೇ ವೀಕೆಂಡ್ ಕೂಡ ಮುಗ್ದೋಗುತ್ತೆ. ಇನ್ನು ಫ್ರೆಂಡ್ಸ್, ಪಾರ್ಟಿ ಅನ್ನೋ ಖಯಾಲಿ ಇದ್ರಂತೂ ವೀಕೆಂಡ್ ಕಥೆ ಮುಗ್ದೇ ಹೋಗುತ್ತೆ. ಹೀಗಿರುವಾಗ ಇಷ್ಟು ಬ್ಯುಸಿ ಸ್ಕೆಡ್ಯೂಲ್ ಮಧ್ಯೆ ಸೆಕ್ಸ್ಗೆ ಪ್ಲಾನ್ ಮಾಡಿ ಅಂದ್ರೆ ಆಮೇಲೆ ನೋಡ್ಕೊಳ್ಳೋಣ್ವಾ ಅನ್ನೋ ನೀರಸ ಪ್ರತಿಕ್ರಿಯೆ ದಂಪತಿಗಳಿಂದ ಬರಬಹುದು. ಇದು ಹೀಗೆ ಮುಂದುವರೆದು ಕೊನೆಗೆ ದಾಂಪತ್ಯ ಉಸಿರುಗಟ್ಟಿಸೋ ಪರಿಸ್ಥಿತಿಗೆ ತಲುಪಿಬಿಡುತ್ತೆ. ಇದನ್ನ ತಪ್ಪಿಸೋ ಉದ್ದೇಶದಿಂದಾನೇ ಲೈಂಗಿಕ ತಜ್ಞರು ಈ ಸೆಕ್ಸ್ ಸ್ಕೆಡ್ಯೂಲಿಂಗ್ ಮಾಡ್ಕೊಳ್ಳಿ ಅಂತ ಹೇಳೋದು. ಈ ಸೆಕ್ಸ್ ಸ್ಕೆಡ್ಯೂಲಿಂಗ್ ಅಂದ್ರೆ ನಾವು ನಮ್ಮ ನಿತ್ಯದ ಎಲ್ಲಾ ಕೆಲಸಗಳಿಗೆ ಟೈಮ್ ಫಿಕ್ಸ್ ಮಾಡೋ ರೀತಿನೇ ಸೆಕ್ಸ್ಗೂ ಕೂಡ ಟೈಮ್ ಫಿಕ್ಸ್ ಮಾಡೋದು ಅಂತ. ಸ್ಕೆಡ್ಯೂಲಿಂಗ್ನಿಂದ ಏನ್ ಲಾಭ? ಸೆಕ್ಸ್ ಸ್ಕೆಡ್ಯೂಲಿಂಗ್ ಮಾಡೋದ್ರಿಂದ ಕಪಲ್ಗಳಲ್ಲಿ ಮೊದಲಿಂದಲೇ ಆ ದಿನಕ್ಕೋಸ್ಕರ ಕಾಯುವ ಎಕ್ಸೈಟ್ಮೆಂಟ್ ಹುಟ್ಕೊಳ್ಳುತ್ತೆ. ಆ ದಿನದ ಮೇಲೆಯೇ ಅವರಿಬ್ಬರ ದೃಷ್ಟಿ ಕೇಂದ್ರೀಕೃತವಾಗೋದ್ರಿಂದ ದೇಹ ಮತ್ತು ಮನಸ್ಸು ಎರಡೂ ಕೂಡ ಆ ಮಿಲನಕ್ಕೆ ಸಿದ್ಧವಾಗತ್ತೆ. ಹೀಗೆ ಸೆಕ್ಸ್ ಸ್ಕೆಡ್ಯೂಲ್ ಮಾಡೋದ್ರಿಂದ ಪ್ರತಿದಿನವೂ ಸೆಕ್ಸ್ ಮಾಡುವ ಅಗತ್ಯ ಬೀಳೋದಿಲ್ಲ. ದಾಂಪತ್ಯದಲ್ಲಿ ಏನೋ ಮಿಸ್ ಆಗ್ತಿದೆ ಅನ್ನೋ ಭಾವನೆ ಕೂಡ ಇದರಿಂದಾಗಿ ಕಡಿಮೆಯಾಗುತ್ತೆ. ಹೀಗೆ ಮಾಡುವ ಸೆಕ್ಸ್ ಸ್ಕೆಡ್ಯೂಲಿಂಗ್ ದಾಂಪತ್ಯದಲ್ಲಿ ನಿಮ್ಮ ಉತ್ಸಾಹವನ್ನು ಹೆಚ್ಚು ಮಾಡುತ್ತೆ. ಸಾಯಂಕಾಲ ಮನೆಗೆ ಬಂದಾಗ್ನಿಂದ ನಿಮ್ ದೃಷ್ಟಿ ಸಂಪೂರ್ಣವಾಗಿ ಮಿಲನ ಕ್ರಿಯೆಯ ಮೇಲೆಯೇ ಇರೋದ್ರಿಂದ ನಿಮ್ಗೆ ಗೊತ್ತಿಲ್ಲದೆ ಇರೋ ಹಾಗೆ ಇದು ದಂಪತಿಗಳ ಸಂಬಂಧವನ್ನ ಇನ್ನಷ್ಟು ಬಲಪಡಿಸುತ್ತೆ. ಹನಿಮೂನ್ಗೆ ಕಾಯುವಂತಹ ಭಾವ.
ಸೆಕ್ಸ್ ಸ್ಕೆಡ್ಯೂಲ್ ಮಾಡೋದ್ರಿಂದ ಕಪಲ್ಗಳ ಮಧ್ಯೆ ಹನಿಮೂನ್ಗೆ ಕಾಯುವಂತಹ ಭಾವವೊಂದು ಜಾಗೃತವಾಗುತ್ತೆ ಅಂತಾರೆ ತಜ್ಞರು. ಅಧ್ಯಯನದ ಪ್ರಕಾರ ಕೆಲವು ದಂಪತಿಗಳು ನಾವು ಮದ್ವೆ ನಂತರ ಹನಿಮೂನ್ಗೆ ಕಾಯುವಂತಹ ಫೀಲ್ ಕೊಡ್ತಿದೆ ಅನ್ನೋ ಮಾತನ್ನ ಈ ಸೆಕ್ಸ್ ಸ್ಕೆಡ್ಯೂಲಿಂಗ್ ಬಗ್ಗೆ ದಾಖಲಿಸಿದ್ದಾರೆ. ಹೀಗೆ ಸೆಕ್ಸ್ ಸ್ಕೆಡ್ಯೂಲಿಂಗ್ ಮಾಡಿದ ದಿನ ಹತ್ರ ಬರ್ತಾ ಇದ್ದ ಹಾಗೆ ಸಂಗಾತಿಗಳಿಬ್ಬರ ನಡುವೆ ಇರೋ ಅಟ್ರಾಕ್ಷನ್ ಗಣನೀಯವಾಗಿ ಏರುತ್ತೆ. ಜೊತೆಗೆ ಅವರಿಬ್ಬರ ಮಧ್ಯೆ ಇರುವ ಪ್ರೀತಿ ಮತ್ತು ಬಾಂಡಿಂಗ್ ಎಷ್ಟಿದೆ ಅನ್ನೋದು ಕೂಡ ಇದರಿಂದ ವ್ಯಕ್ತವಾಗತ್ತೆ. ಹಾಗೆ ನೋಡಿದ್ರೆ ಮದುವೆಯೊಂದರಲ್ಲಿ ಗಂಡ ಹೆಂಡತಿ ನಡುವಿನ ಅಟ್ರಾಕ್ಷನ್ ಜೀವಂತವಾಗಿರಿಸೋದೇ ಸೆಕ್ಸ್. ಇದು ಇಬ್ಬರ ನಡುವಿನ ಪ್ರೇಮ ಸಂಬಂಧವನ್ನ ಬಲಪಡಿಸೋದಕ್ಕೆ ತುಂಬಾನೇ ಮುಖ್ಯ. ಹಾಗಾಗಿ ಸೆಕ್ಸ್ ಸ್ಕೆಡ್ಯೂಲಿಂಗ್ ಮಾಡಿ ನಿಮ್ಮ ಲೈಂಗಿಕ ಜೀವನವನ್ನ ಸಂತೋಷವಾಗಿ ಆನಂದಿಸಿ. ಇನ್ನು ಸ್ತ್ರೀ ಪುರುಷ ಸಂಬಂಧದ ಅನಿವಾರ್ಯ ಕೆಲ ನಿಯಮಗಳನ್ನ ನೋಡೋಣ. ಸೆಕ್ಸ್ ನಿಯಮಗಳು. ಸೆಕ್ಸ್ ಕ್ರಿಯೆ ಪ್ರತಿಯೊಬ್ಬ ಜೀವಿಗೂ ಕೂಡ ಅನಿವಾರ್ಯ. ಮಾನವರು, ಅದರಲ್ಲೂ ವಿಶೇಷವಾಗಿ ಐಷಾರಾಮಿ ಜೀವನದ ಅಮಲು ಹತ್ತಿದವರು ವಿಕೃತ ಸೆಕ್ಸ್ ಗೀಳಿಗೆ ಬೀಳ್ತಾ ಇರೋ ಪ್ರಕರಣಗಳು ಇತ್ತೀಚೆಗೆ ಹೆಚ್ಚಾಗಿ ವರದಿಯಾಗ್ತಿವೆ. ಆದ್ರೆ ಈ ಸಮಾಜದಲ್ಲಿ ಪ್ರತಿಯೊಂದಕ್ಕೂ ಕೂಡ ನಿಯಮವಿದ್ದ ಹಾಗೆ ಈ ಸೆಕ್ಸ್ ಕ್ರಿಯೆಗೂ ಕೂಡ ಹಿರಿಯರು ಅದರದ್ದೇ ಆದ ನಿಯಮಗಳನ್ನು ಹಾಕಿಕೊಟ್ಟಿದ್ದಾರೆ. ಅವರ ಅನುಭವದಂತೆ ಆ ನಿಯಮಗಳನ್ನು ಪಾಲಿಸೋದ್ರಿಂದ ಜೀವನ ಸುಖಕರವಾಗುತ್ತೆ. ನಮ್ಮ ಹಿರಿಯರು ಹಾಕಿಕೊಟ್ಟ ನಿಯಮದಂತೆ ಬೆಳಗ್ಗೆ ಮಿಲನ ಕ್ರಿಯೆ ನಡೆಸೋದು ಅಷ್ಟು ಸೂಕ್ತವಲ್ಲ. ಸೆಕ್ಸ್ ಕ್ರಿಯೆ ಅಕ್ರಮದಿಂದ ಮುಕ್ತವಾಗಿರಬೇಕಾದ್ರೆ ರಾತ್ರಿ ಸಮಯದಲ್ಲಿ ಮಾತ್ರ ಮಿಲನ ಕ್ರಿಯೆಯಲ್ಲಿ ಪಾಲ್ಗೊಳ್ಬೇಕು ಅನ್ನೋದು ನಿಯಮ. ಆ ಪ್ರಕಾರ ಮಾಡಿದ್ರೆ ಮಿಲನ ಕ್ರಿಯೆಯಲ್ಲಿ ಹೆಚ್ಚಿನ ಸಂತೋಷ ಪಡೆಯಬಹುದು ಅನ್ನೋದು ಅವರ ದೃಷ್ಟಿಕೋನ. ಆದ್ರೆ ಹೊಸ ಪೀಳಿಗೆಯಲ್ಲಿ ಸಮಯಕ್ಕೆ ಯಾವುದೇ ಮಹತ್ವ ಇಲ್ಲದೆ ಇರೋದ್ರಿಂದ ಈ ನಿಯಮ ಅಷ್ಟಾಗಿ ಚಾಲ್ತಿಯಲ್ಲಿಲ್ಲ. ಇನ್ನು ಆರೋಗ್ಯದ ದೃಷ್ಟಿಯಿಂದ ಊಟದ ನಂತರ ಇಂತಿಷ್ಟು ಹೊತ್ತು ಮಿಲನ ಕ್ರಿಯೆಯಲ್ಲಿ ತೊಡಗಬಾರದು ಅನ್ನೋ ನಿಯಮ ಇದೆ. ಉದಾಹರಣೆಗೆ, ಯಾರಾದರೂ ಸಂಜೆ 7ರಿಂದ 8 ಗಂಟೆ ನಡುವಿನಲ್ಲಿ ಊಟ ಮುಗಿಸಿದ್ರೆ ಅವರು ರಾತ್ರಿ ಸಂತೋಷದಿಂದ ಸೆಕ್ಸ್ನಲ್ಲಿ ಪಾಲ್ಗೊಳ್ಳಬಹುದು. ಆದರೆ ರಾತ್ರಿ 10ರಿಂದ 11 ಗಂಟೆ ನಡುವೆ ಭೋಜನ ಮಾಡಿದವರು ಅರ್ಧರಾತ್ರಿ ಕಳೆಯುವ ತನಕ ಮಿಲನ ಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳೋದು ಆರೋಗ್ಯಕರ ಅಭ್ಯಾಸ ಅಲ್ಲ. ಅವರೇನಿದ್ರೂ ತಡರಾತ್ರಿಯ ನಂತರವಷ್ಟೇ ಮಿಲನಕ್ಕೆ ಸಿದ್ಧತೆ ನಡೆಸಬೇಕು. ಕೆಲವರು ಸೆಕ್ಸನ್ನ ತುಂಬಾ ಅವಸರದಲ್ಲಿ ಚುಟುಕಾಗೆ ಮುಗಿಸ್ಬಿಡ್ತಾರೆ. ಇದಕ್ಕೆ ಕ್ವಿಕ್ಕಿ ಅನ್ನೋ ಹೆಸರು ಬೇರೆ ಇದೆ. ಆದ್ರೆ ಇದರಿಂದ ಪುರುಷ ಮತ್ತು ಮಹಿಳೆ ಇವರಿಬ್ಬರಿಗೂ ಸುಖದ ಅನುಭವ ಆಗೋದಿಲ್ಲ ಅನ್ನೋ ಸತ್ಯವನ್ನ ನಾವು ತಿಳ್ಕೊಳ್ಬೇಕು. ಸೆಕ್ಸ್ನ ನಂತರ ಪುರುಷರಿಗೆ ಅಥವಾ ಮಹಿಳೆಯರಿಗೆ ತೃಪ್ತಿಯ ಅನುಭವ ಆಗದೆ ಹೋದ್ರೆ ಆ ರೀತಿಯ ಕಾಮಕೇಳಿಗೆ ಅರ್ಥವೇ ಇರೋದಿಲ್ಲ.
ಮಿಲನ ಕ್ರಿಯೆಯಲ್ಲಿ ಭಾಗವಹಿಸೋ ಮೊದಲು ಒಬ್ಬರನ್ನೊಬ್ರು ಪ್ರೋತ್ಸಾಹಿಸೋದು ಅಗತ್ಯ. ವಿಶೇಷವಾಗಿ ಪುರುಷನು ಮಹಿಳೆಯಲ್ಲಿ ಕಾಮೋತ್ತೇಜನೆ ಮಾಡಿದ ನಂತರ ಮಿಲನ ಕ್ರಿಯೆಯಲ್ಲಿ ಭಾಗವಹಿಸೋದ್ರಿಂದ ಇಬ್ಬರೂ ತೃಪ್ತಿಯ ಅನುಭವವನ್ನ ಪಡ್ಕೊಳ್ಬಹುದು. ಕೆಲವು ಪುರುಷರು ತಮ್ಮ ಸಂಗಾತಿಯ ಆಸಕ್ತಿ, ತಮ್ಮ ದೇಹ ಸ್ಥಿತಿಯನ್ನ ತಿಳಿಯದೆ ಸೆಕ್ಸ್ನಲ್ಲಿ ಭಾಗವಹಿಸ್ತಾರೆ. ಈ ರೀತಿ ಸುಮ್ಮನೆ ಸೆಕ್ಸ್ನಲ್ಲಿ ತೊಡಗುವವರಿಗೆ ತಮ್ಮ ಸಂಗಾತಿಯ ಮಾನಸಿಕ, ಶಾರೀರಿಕ ಸ್ಥಿತಿಗತಿಯ ಬಗ್ಗೆ ಯಾವುದೇ ಜ್ಞಾನ ಇರೋದಿಲ್ಲ. ಅವರಿಗೆ ಬೇಕಾದದ್ದು ಅವರು ಸೆಕ್ಸ್ನಲ್ಲಿ ಭಾಗವಹಿಸಿದ್ದಾರೆ ಅನ್ನೋ ಅವ್ರ ಭಾವನೆಯಷ್ಟೇ. ಗಂಡ ಹೆಂಡತಿಯರಲ್ಲಿ ಯಾರಾದ್ರೂ ಒಬ್ಬರ ಮಾನಸಿಕ ಪರಿಸ್ಥಿತಿ ಸರಿಯಾಗಿಲ್ಲ ಅಂತಾದ್ರೆ ಮತ್ತೊಬ್ಬರು ಕಾಮಕೇಳಿಗೆ ಅವರನ್ನ ತೊಡಗಿಸಲು ಬಲವಂತ ಮಾಡಬಾರ್ದು. ಅವರಿಬ್ಬರೂ ಮಿಲನ ಕ್ರಿಯೆಯ ಬಗ್ಗೆ ಉತ್ಸುಕರಾಗಿದ್ದಾಗ ಮಾತ್ರವೇ ಸೆಕ್ಸ್ನಲ್ಲಿ ಪಾಲ್ಗೊಳ್ಬೇಕು. ಇನ್ನು ಕಾಮಕೇಳಿಯಲ್ಲಿ ಭಾಗವಹಿಸುವವರಿಗೆ ವಿವಿಧ ಲೈಂಗಿಕ ಆಸನಗಳನ್ನು ಬಳಸುವ ಬಗ್ಗೆ ಹೆಚ್ಚಿನ ಆಸಕ್ತಿ ಇರುತ್ತೆ. ಆದರೆ ಈ ರೀತಿ ಪ್ರಯೋಗಿಸುವ ಆಸನಗಳ ಬಗ್ಗೆ ಸೂಕ್ತ ಜ್ಞಾನ ಇಲ್ಲದೆ ಅವುಗಳ ಬಳಕೆ ಸಲ್ಲದು. ಇಲ್ಲದೇ ಇದ್ರೆ ಮಿಲನ ಮಹೋತ್ಸವ ದುರಂತ ಅಂತ್ಯ ಕಾಣುವ ಸಾಧ್ಯತೆ ಇರುತ್ತೆ. ಇನ್ನು ಸೆಕ್ಸ್ ಮುಗಿಸಿದ ತಕ್ಷಣವೇ ನೀರು ಕುಡಿಬಾರ್ದು. ಸುಸ್ತಾಗಿದ್ದ ಪಕ್ಷದಲ್ಲಿ ನೀರಿನ ಬದಲು ಸಿಹಿ ವಸ್ತುಗಳು ಅಥವಾ ಹುರುಳಿ, ಬೆಲ್ಲ ಮುಂತಾದವುಗಳನ್ನ ಸೇವನೆ ಮಾಡಬೇಕು. ಕೆಲವು ಸಮಯದ ನಂತರ ಬೇಕಾದ್ರೆ ನೀರು ಕುಡಿಬಹುದು. ಕೆಲವು ಜನ ಲೈಂಗಿಕ ಕ್ರಿಯೆ ಮುಗಿದ ಬಳಿಕ ತಮ್ಮ ಗುಪ್ತಾಂಗಗಳನ್ನ ತಣ್ಣೀರಿನಿಂದ ತೊಳೆದು ಶುಚಿಗೊಳಿಸ್ತಾರೆ. ಆದ್ರೆ ಇದು ನಮ್ಮ ಆರೋಗ್ಯಕ್ಕೆ ಹಾನಿಕರ ಅಭ್ಯಾಸ. ಇದರ ಬದಲು ಮೆತ್ತಗಿನ ಬಟ್ಟೆ ಬಳಸಿ ಅಂಗಗಳನ್ನು ಶುಚಿಗೊಳಿಸಬಹುದು ಅಥವಾ ಬಿಸಿ ನೀರಿನಿಂದ ಹಿತಕರ ಸ್ನಾನವನ್ನ ಮಾಡಬಹುದು. ಇನ್ನು ಮೈಥುನದ ಬಳಿಕ ತಕ್ಷಣ ಇತರೆ ವ್ಯವಹಾರಗಳಿಗೆ ಹೋಗಬಾರದು. ಇದು ಮೈಥುನದ ಸುಖವನ್ನ ಕಡಿಮೆಗೊಳಿಸುತ್ತೆ. ಅದೊಂದು ಯಾಂತ್ರಿಕ ಪ್ರಕ್ರಿಯೆ ಅನ್ನೋ ಭಾವನೆಯನ್ನ ಮೂಡಿಸುತ್ತೆ. ಇನ್ನು ಪುರುಷರು ತಮಗಿಂತ ತೀರಾ ದೊಡ್ಡವಳಾಗಿರೋ ಮಹಿಳೆಯರೊಂದಿಗೆ ಅಥವಾ ತಮಗಿಂತ ಬಹಳ ಕಡಿಮೆ ವಯಸ್ಸಿನ ಹುಡುಗಿಯರೊಂದಿಗೆ ಲೈಂಗಿಕ ಸಂಬಂಧವನ್ನ ಹೊಂದಬಾರದು. ಇದು ಶಾಸ್ತ್ರ ವಿರೋಧಿ. ಸಾಧಾರಣವಾಗಿ ಪುರುಷರು ತಮ್ಮೊಳಗಿನ ನಿಜವಾದ ಲೈಂಗಿಕ ಸಮಸ್ಯೆಗಳ ಬಗ್ಗೆ ಸೂಕ್ತ ಮಾಹಿತಿಯನ್ನ ಪಡೆಯದೆ ಸ್ವಯಂ ವೈದ್ಯ ಪದ್ಧತಿ ಅನುಸರಿಸಿ ತಮಗೆ ತೋಚಿದ, ತಿಳಿದ ಅಥವಾ ಸ್ನೇಹಿತರು ಹೇಳಿದ ಔಷಧಿಗಳನ್ನ ಬಳಸಿಕೊಂಡು ತಮ್ಮ ದೇಹದ ಮೇಲೆ ವಿವಿಧ ಪ್ರಯೋಗಗಳನ್ನ ನಡೆಸ್ತಾರೆ. ಇದು ಖಂಡಿತ ಸರಿಯಲ್ಲ. ನಿಮ್ಗೇನೇ ಸಮಸ್ಯೆಗಳು ತಲೆದೋರಿದ್ರೂ ಕೂಡ ಹೀಗೆ ಸ್ವಯಂ ವೈದ್ಯ ಮಾಡಿ ಎಡವಟ್ ಮಾಡಿಕೊಳ್ಳೋ ಬದಲು ಲೈಂಗಿಕ ತಜ್ಞರನ್ನು ಸಂಪರ್ಕಿಸಿ ಅವರಿಂದ ಸೂಕ್ತ ಸಲಹೆಗಳನ್ನ ಪಡ್ಕೊಳ್ಳೋದು ಆರೋಗ್ಯಕರ ಅಭ್ಯಾಸ. ಇದನ್ನ ರೂಢಿಸಿಕೊಂಡ್ರೆ ತುಂಬಾನೇ ಉತ್ತಮ. ಇನ್ನು ಲೈಂಗಿಕ ಕ್ರಿಯೆ ಬಗ್ಗೆ ನಿಮಗೆ ತಿಳಿಯದ ಇನ್ನೂ ಆಸಕ್ತಿಕರ ವಿಚಾರಗಳ ಬಗ್ಗೆ ಮುಂದಿನ ಎಪಿಸೋಡ್ನಲ್ಲಿ ತಿಳಿಸ್ತಾ ಹೋಗ್ತೀವಿ. ಕೇಳ್ತಾನೆ ಇರಿ ಕುಕು FM.